ಕಲುಷಿತ ನೀರಿನ ಬಳಿ ಗೋಮಾಂಸ ಜಾಲ ಪತ್ತೆಯಾಗಿದೆ. ಹಂದಿ ಸಾಕಾಣಿಕೆ ಹೆಸರಿನಲ್ಲಿ ಗೋಮಾಂಸವನ್ನ ಮಾರಾಟ ಮಾಡ್ತಿದ್ದಾರೆ ಎನ್ನಲಾಗ್ತಾ ಇದೆ. ನಂಜನಗೂಡು ಬಳಿಯ ಚಿನ್ನದ ಗುಡಿಹುಂಡಿಯಲ್ಲಿ ಈ ಗೋಮಾಂಸ ಜಾಲ ಪತ್ತೆಯಾಗಿರುವಂತದ್ದು. ಕಲುಷಿತ ನೀರಿನ ಬಳಿ ಇದೀಗ ಗೋಮಾಂಸ ಜಾಲ ಪತ್ತೆಯಾಗಿದೆ. ಹಂದಿ ಸಾಕಾಣಿಕೆ ಹೆಸರಿನಲ್ಲಿ ಗೋಮಾಂಸವನ್ನ ಮಾರಾಟ ಮಾಡ್ತಿದ್ದಾರೆ. ನಂಜನಗೂಡು ಬಳಿಯ ಚಿನ್ನದ ಗುಡಿಹುಂಡಿಯಲ್ಲಿ ಗೋಮಾಂಸ ಜಾಲ ಪತ್ತೆಯಾಗಿರುವಂತದ್ದು. ಗೋಮಾಂಸ ಮಾರಾಟ ಮಾಡುತ್ತಿರುವ ಜಾಲ ಇದೀಗ ಪತ್ತೆಯಾಗಿದೆ. ಪೊಲೀಸರು ಪತ್ತೆ ಹಚ್ಚಿದ್ದಾರೆ ಗೋಮಾಂಸ ಜಾಲವನ್ನ. ಕವಲಂದೆ ಪೊಲೀಸರಿಂದ ಗೋಮಾಂಸ ಜಾಲ ಪತ್ತೆ ಹಚ್ಚಲಾಗಿದೆ ಎನ್ನುವ ಮಾಹಿತಿ ಇದೀಗ ಸಿಗ್ತಾ ಇರುವಂತದ್ದು. ನಂಜನಗೂಡು ತಾಲೂಕಿನ ಚಿನ್ನದ ಗುಡಿಹುಂಡಿ ಗ್ರಾಮದ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯ ಮತ್ತು ಬಸವೇಶ್ವರ ದೇವಾಲಯದ ಬಳಿ ಗೋವುಗಳನ್ನ ಕಡಿದು ಗೋಮಾಂಸವನ್ನ ಮಾರಾಟ ಮಾಡುತ್ತಿರುವಂತಹ ವಿಚಾರ ಇದೀಗ ಬೆಳಕಿಗೆ ಬಂದಿದೆ. ಈ ಬಗ್ಗೆ ಪೊಲೀಸರಿಗೆ ಖಚಿತ ಮಾಹಿತಿ ಸಿಕ್ಕಿದೆ. ಆ ಮಾಹಿತಿ ಮೇರೆಗೆ ಕವಲಂದ ಪೊಲೀಸ್ ಠಾಣೆಯ ಪಿಎಸ್ಐ ಬಿ ಬಸವರಾಜ್ ನೇತೃತ್ವದಲ್ಲಿ ದಾಳಿಯನ್ನು ನಡೆಸಲಾಗಿದೆ. ಹಂದಿಗಳನ್ನ ಕೂಡಿ ಹಾಕುವ ಶೆಡ್ನಲ್ಲಿ ಗೋವನ್ನ ಕಡಿದು ಮಾಂಸವನ್ನ ಶೇಖರಣೆಯನ್ನ ಮಾಡಿ ಇಡಲಾಗಿತ್ತು ಎನ್ನುವ ಮಾಹಿತಿ ಸಿಗ್ತಾ ಇದೆ. ಸ್ಥಳಕ್ಕೆ ಬಂದ ಪೊಲೀಸರಿಗೆ ಗೋಮಾಂಸ ಸಾಕ್ಷಿ ಸಮೇತ ಸಿಕ್ಕಿದೆ. ಕಾರ್ಯಾಚರಣೆಗೆ ಬಂದ ಪೊಲೀಸರಿಗೆ ಗ್ರಾಮಸ್ಥರು ಕೂಡ ಸಾಥನ ನೀಡಿದ್ದಾರೆ. ಇದೀಗ ಕವಲಂದ ಪೊಲೀಸರು ಗೋಮಾಂಸ ಜಾಲ ಪತ್ತೆ ಹಚ್ಚಿರೋದ್ರಿಂದ ಗ್ರಾಮಸ್ಥರು ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಂಜನಗೂಡು ತಾಲೂಕಿನ ಚಿನ್ನದ ಗುಡಿಹುಂಡಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಗ್ರಾಮದಲ್ಲಿ ಇದೀಗ ಗೋಮಾಂಸ ಜಾಲವನ್ನ ಪತ್ತೆ ಹಚ್ಚಲಾಗಿದೆ.
ಪಂಚಾಯತಿ ಅಂತ ಕಚಡ ಪಂಚಾಯತಿ ಯಾವುದೂ ಇಲ್ಲ ಸರ್. ಕೈ ಮುಗಿದು ಹೇಳಿದ್ರು ಕೇಳ್ತಾ ಇಲ್ಲ. ಆಶಾ ಕಾರ್ಯಕರ್ತರು ಸುಧಾ ಬಂದು ಬರ್ಕೋಗಿದ್ದಾರೆ ಸರ್. ಇಲ್ಲಿ ನೀರಿನ ಪ್ರಾಬ್ಲಮ್ ಇದೆ, ಮಕ್ಕಳಿಗೆ ಹುಷಾರಿಲ್ಲ, ಜ್ವರ ಬರ್ತಾ ಇದೆ ನಿಮ್ಮ ಊರಿಂದ ಅಂತ. ಆಗ ಎಷ್ಟೇ ಹೇಳಿದ್ರು ಯಾರು ಕೂಡ ಗಮನ ಹರಿಸಿಲ್ಲ ಸರ್. ಇದ್ರ ಬಗ್ಗೆ ನೀವೇ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಇದು ಕಲುಷಿತ ನೀರು ಭಯಂಕರ ಬರ್ತದೆ ಸರ್. ಇವಾಗ ನೀವೇ ನೋಡಿದರೆ ದನ ಕುಯ್ತಾ ಇದ್ದಾರೆ, ಹಂದಿ ಏಳನ್ನು ಗೋ ಗೂಸಿ ಗೋರ್ಕೊಂಡ್ಬಂದು ನೀರಿನೊಳಗಡೆ ಸುರಿಯುತ್ತೆ. ಇಷ್ಟಕ್ಕೆ ನಮಗೆ ಸಹಕಾರ ಮಾಡ್ಕೊಡ್ಬೇಕು ಸರ್. ಯಾರು ಕೇಳ್ತಾ ಇಲ್ಲ ಸರ್. ನಾನು ಬೇಕಾದಷ್ಟು ಹೋರಾಟ ಮಾಡಿದ್ದೀನಿ, ನಮ್ಮ ಹೋರಾಟಕ್ಕೆ ಬೆಲೆನೇ ಇಲ್ಲ. ಇಲ್ಲಿ ದೇವಸ್ಥಾನ ನೋಡಿ ಸರ್, ಇಲ್ಲಿ ಬಸವೇಶ್ವರನ ದೇವಸ್ಥಾನ ಐತೆ, ಅದೇ ಶನಿವಾರ ದೇವಸ್ಥಾನ ಐತೆ.
ಸಾರ್ವಜನಿಕರು ಬರಕ್ಕಾಗಲ್ಲ.
ದೇವಸ್ಥಾನಕ್ಕೂ ಯಾರು ಪೂಜೆಗೂ ಬರ್ತಾ ಇಲ್ಲ ಸರ್. ಎಲ್ಲ ಮಳ ಬೆಳ್ಕೋಬೇಕು, ಬುತ್ತಿ ಬೆಳ್ಕೋಬೇಕು. ಸಿಕ್ಕಾಪಟ್ಟೆ ಸ್ಮೆಲ್ಲು ಸರ್, ಭಯಂಕರ ಸ್ಮೆಲ್ಲು. ಆ ಸ್ಮೆಲ್ಲಿಂದ ಯಾರು ಬರ್ತಾರೆ.